ಬೀದರ್ನಲ್ಲಿ ಕೇಂದ್ರ ಸಚಿವ ಭಗವಂತ ಖೂಬಾ ಹೇಳಿಕೆ. ಬೀದರ್ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆಯವರಿಗೆ ರೈತರ ಕಂಡರೆ ಹೊಟ್ಟೆ ಕಿಚ್ಚು. ಮೋದಿ ಸರ್ಕಾರದ ಯಾವುದೇ ಯೋಜನೆಗಳು ರೈತರಿಗೆ ಮುಟ್ಟುತ್ತೆ ಅಂದ್ರೆ ಖಂಡ್ರೆ ಅವರಿಗೆ ಹೊಟ್ಟೆ ಕಿಚ್ಚು ಇದೆ. ಕಳೆದ ಎಂಟು ವರ್ಷಗಳಿಂದ ಫಸಲ ಬಿಮಾ ಯೋಜನೆ ಕುರಿತಾಗಿ ಅಪಪ್ರಚಾರ ಮಾಡಿದ ಪುಣ್ಯಾತ್ಮ ಅಂದ್ರೆ ಅದು ಖಂಡ್ರೆ ಆಗಿದ್ದಾರೆ. ರಾಜ್ಯದಲ್ಲಿ ಅವರದೇ ಸರ್ಕಾರ ಇದೆ. ಬರಗಾಲ ಬಂದು ರೈತರು ಸಂಕಷ್ಟದಲ್ಲಿದ್ದಾರೆ. ರೈತರಿಗೆ ಒಂದೇ ಒಂದು ನಯಪೈಸಾ ಸರ್ಕಾರ ನೀಡಿಲ್ಲ. ಅದೇ ರೀತಿ ಫಸಲ ಬಿಮಾ ಯೋಜನೆಯನ್ನು ರಾಜ್ಯ ಸರ್ಕಾರದ ಅಧಿಕಾರಿಗಳು ವೆರಿಫಿಕೇಶನ್ ಮಾಡಬೇಕು. ಫಸಲ ಬಿಮಾ ಯೋಜನೆ ಕುರಿತಾಗಿ ಸಚಿವರು ಒಮ್ಮೆಯೂ ಮೀಟಿಂಗ್ ಮಾಡಿಲ್ಲ. ಫಸಲ ಬಿಮಾ ಯೋಜನೆ ಕುರಿತಾಗಿ ಈಶ್ವರ್ ಖಂಡ್ರೆ ಅವರು ಸುಳ್ಳು ಹೇಳುತ್ತಾ ತಿರುಗಾಡುತ್ತಿದ್ದಾರೆ ಎಂದು ಖೂಬಾ ಕಿಡಿಕಾರಿದರು.
ನಮ್ಮ ಸರ್ಕಾರದಾಗಿದ್ದಾಗ ಕೂಡ ಅವ್ರಿಗೆ ಒಂದು ರೀತಿಯಲ್ಲಿ ರೈತರು ಕಂಡ್ರೆ ಒಂದು ಹೊಟ್ಟೆ ಕಿಚ್ಚು. ಮೋದಿ ಸರ್ಕಾರದ ಏನಾದ್ರೂ ಯೋಜನೆಗಳು ರೈತರಿಗೆ ಮುಟ್ತವೆ ಅಂದ್ರೆ ಹೊಟ್ಟೆ ಕಿಚ್ಚು. ಅದರಲ್ಲಿ ಕಳೆದ ಎಂಟು ವರ್ಷಗಳಲ್ಲಿ ಅನೇಕ ಬಾರಿ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯ ಅಪಪ್ರಚಾರ ಮಾಡಿದ್ದು ಯಾರಾದ್ರೂ ಆ ಮಹಾಪುಣ್ಯಾತ್ಮ ಇದ್ದಾರೆ ಅಂತಂದ್ರೆ ಈಶ್ವರ್ ಖಂಡ್ರೆ ಉಸ್ತುವಾರಿ ಸಚಿವರಿದ್ದಾರೆ. ಅದಕ್ಕ ಈಗ ಸರ್ಕಾರ ಕರ್ನಾಟಕದಲ್ಲಿ ಅವ್ರದ್ದಿದೆ. ರೈತ ಬರಗಾಲ ಬಂದಿ ಘೋಷಣೆಯಾಗಿ ಸುಮಾರು ಐದು ತಿಂಗಳಾಯ್ತು. ಪರಿಹಾರ ಕೊಡಬೇಕಾಗಿದ್ದು ಒಂದೇ ಒಂದು ನಯಾ ಪೈಸೆ ಇಲ್ಲಿಯವರೆಗೆ ರೈತರ ಖಾತೆಗೆ ಜಮಾ ಮಾಡಿಲ್ಲ. ಅದೇ ರೀತಿ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಕೂಡ ರಾಜ್ಯ ಸರ್ಕಾರದ ಅಧಿಕಾರಿಗಳನ್ನೇ ಅದನ್ನ ಮಾಡಬೇಕು. ಇದಕ್ಕೆ ಸಂಪೂರ್ಣವಾದಂಥದ್ದು ಹೊಣೆಗಾರ ಯಾರಾದ್ರೂ ಇದ್ದಾರೆ ಅಂತಂದ್ರೆ ಉಸ್ತುವಾರಿ ಸಚಿವರು ಮಾನ್ಯ ಈಶ್ವರ್ ಖಂಡ್ರೆ ಇದ್ದಾರೆ.
ಏನ್ ಮಾಡ್ಬೇಕು ಸರ್? ಮಾಡ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಸರ್?
ಸರ್ಕಾರದಲ್ಲಿ ಇದ್ದವರು ಸರ್ವೆ ಮಾಡ್ಬೇಕು, ಮೀಟಿಂಗ್ ತಗೋಬೇಕು, ರಾಜ್ಯ ಸ್ತರದ ಮಟ್ಟದಲ್ಲಿ ಪರಿಹಾರವನ್ನು ಕೊಡಿಸ್ಬೇಕು ಅವ್ರಿಗೆ ಎದುರುಗಡೆ ಕೂತ್ಕೊಂಡು ಕೇಳಿ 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 ನಂತರ ನಂತರ ಇಲ್ಲಿ ಬಗೆಹರಿಲಿಲ್ಲ ಅಂದ್ರೆ ನನಗೆ ಹೇಳಂತ ಹೇಳ್ರಿ.
ಅಲ್ಲ ಸರ್, ಈಗ ಇನ್ಶೂರೆನ್ಸ್
ಕಳೆದ ಎಂಟು ವರ್ಷದಲ್ಲಿ ನಾನು ಮಾಡಿದ್ದೀನಿ. ಕೇಂದ್ರ ಸರ್ಕಾರ ಕಡೆ ಇಂಟರ್ಫಿರೆನ್ಸ್ ಮಾಡಿ ಕೊಡಿಸುವಂತ ಜವಾಬ್ದಾರಿ ನಂದು.
ಅಲ್ಲ ಸರ್, ಇನ್ಶೂರೆನ್ಸ್ ಅಲ್ಲ ಸರ್, ಅದು ಇನ್ಶೂರೆನ್ಸ್ ಅಲ್ಲ,
ಸರ್ ಅಂತ ಸಾವಿರ ಸಂಬಂಧ ಇಲ್ಲ
ನೀವು
ಅಲ್ಲ
ಸರ್.
ಯಾವ್ದಂತೀರಿ?
ಅಲ್ಲ, ಒಂದ್ ಸೆಕೆಂಡ್ ಸರ್.
ಇನ್ಶೂರೆನ್ಸ್ ಇನ್ಶೂರೆನ್ಸ್
ಫಸಲ್ ಬಿಮಾ ಯೋಜನೆ, ಫಸಲ್ ಬಿಮಾ ಯೋಜನೆದು ಅದೇ ಸರ್.
ಫಸಲ್ ಬಿಮಾ ಯೋಜನೆ
ಅಂದ್ರೆ ರಾಜ್ಯ ಸರ್ಕಾರದಿಂದ ಇನ್ಶೂರೆನ್ಸ್ ಕಂಪ್ನಿಗೆ ಮಾಹಿತಿ ಹೋಗಿಲ್ಲ ಅಂತ ತಮ್ಮ ಆರೋಪನಾ ಸರ್?
ನೋಡಿ, ರಾಜ್ಯ ಸರ್ಕಾರದ ಅಧಿಕಾರಿಗಳು ಸಂಪೂರ್ಣವಾಗಿ ಅದರಲ್ಲಿ ಪಾಲ್ಗೊಂಡು ಅದನ್ನ ಮಾಡುವಂತ ಜವಾಬ್ದಾರಿ ರಾಜ್ಯಾಧಿಕಾರಿಗಳದಿದೆ.
ಅದೇ ಸರ್, ನಾನು ನನ್ನ ಪ್ರಶ್ನೆ ಹಾ, ಮಾಹಿತಿನೇ ಕೊಟ್ಟಿಲ್ಲ, ಓಕೆ.
ಹೌದೌದು, ರಾಜ್ಯ ಸರ್ಕಾರ ಮಾಡಿಲ್ಲ, ಇನ್ನು ಮಾಹಿತಿನೇ ಕೊಟ್ಟಿಲ್ಲ. ಅದ ಜವಾಬ್ದಾರಿ ಉಸ್ತುವಾರಿ ಸಚಿವರು ಮಾಡಬೇಕು. ಒಂದು ವೇಳೆ ಇಲ್ಲಿ ಇವ್ರ ಹಂತದಾಗ ಮುಗಿಲಿಲ್ಲ ಅಂತಂದ್ರೆ ನಮ್ಮ ಹಂತಕ್ಕೆ ಬಂದಿದ್ರೆ ನಾವು ಅದನ್ನು ಬಗೆಹರಿಸ್ತೀವಿ.
ಆ ಟೋಲ್ ಫ್ರೀ ನಂಬರ್ ಚಾಲೂ ಆಗಿದೆ ಸರ್.
ಸರ್, ಈಗ ನೀವು ಸರ್ ತಾವು ಮೀಟಿಂಗ್ ತಗೊಂಡು ತಾವು ಮಾಡೋದಿಲ್ಲ ಸರ್.
ಆಗಿದೆ,
ಅವ್ರು ಅವ್ರು ಹೇಳತಕ್ಕ
ಅದೇ ಹೇಳತ್ತೀನಲ್ರಿ. ಈಗ ರಾಜ್ಯದಾಗ ಅವ್ರ ಸರ್ಕಾರ ಇದೆ,
ಇಲ್ಲ, ಹಿಂದೆ ಅವ್ರ ಸರ್ಕಾರ ಇದ್ದಾಗ ನೀವು ಮಾಡಿದ್ರಲ್ಲ ಸರ್.
ಹಂಗಿದ್ರೆ ವಿಮಾ ಕಂಪನಿಗಳು ಯಾಕೆ ಬೇಕು ಸರ್?
ನಾ ಮಾಡಿದ್ದೀನಿ.
ಹಾಂ, ಮತ್ತೆ ನೀವೇ ಮಾಡಿ ರೈತರಿಗೆ.
ಮತ್ ಈಗ ರೈತರ ಸಲುವಾಗಿ ಮಾಡೋದು.
ಸರ್
ಇಲ್ಲ, ಈಗ ಈಗ ಅವ್ರು ಮುತುವರ್ಜಿ ವಹಿಸಿ ಮಾಡ್ಲಿ.
ಅಂದ್ರೆ ವಿಮಾ ಕಂಪನಿಗಳ ಕೆಲಸ ಏನ್ ಸರ್ ಹಂಗಂದ್ರೆ?
ಹಾ ಸರ್, ಭೀಮಾ ಕಂಪನಿಗಳ ಕೆಲಸ ಅಂತಂದ್ರೆ ಪ್ರೀಮಿಯಂ ಕಟ್ಕೋಬೇಕು, ಬೆಳೆ ನಾಶ ಆದಾಗ ಸರ್ವೆಯನ್ನ ಮಾಡಬೇಕು, ಮತ್ತೆ ಅಧಿಕಾರಿಗಳ ರಿಪೋರ್ಟ್ಗಳನ್ನು ತಗೊಂಡು ಪರಿಹಾರವನ್ನು ಒಂದು ಸಮಜೋತ ಅಂದ್ರೆ ಸಮಜೋತ ಅಂದ್ರೆ ವೆರಿಫಿಕೇಶನ್ ಮಾಡಿ.
ವಿಮಾ ಕಂಪನಿಗಳ ಕೆಲಸ ಏನು? ಓಕೆ ಓಕೆ ಎಸ್ ಸರ್. ಅಂದ್ರೆ ಈಗ ವಿಮಾ ಕಂಪನಿದವ್ರು ಸರ್ವೆ ಮಾಡಿದ್ದಾರೆ, ತಮ್ಮ ಪ್ರಕಾರ ವಿಮಾ ಕಂಪನಿಗಳು ಸರ್ವೆ ಮಾಡಿದ್ದಾರೆ, ಅಧಿಕಾರಿಗಳಿಂದ, ರಾಜ್ಯ ಸರ್ಕಾರದ ಅಧಿಕಾರಿಗಳಿಂದ
ಹಾ, ವೆರಿಫಿಕೇಶನ್ ಆಗ್ಬೇಕು, ಅದನ್ನ ವೆರಿಫಿಕೇಶನ್ ಮಾಡ್ಬೇಕು ಅವರು.
ವೆರಿಫಿಕೇಶನ್ ಆಗಿದೆ. ಓಕೆ.
ಸರ್, ವೆರಿಫಿಕೇಶನ್ ಆಗಿದೆ, ರಿಪೋರ್ಟ್ ಹೋಗಿದೆ ಸರ್. ಮೊನ್ನೆ ಜೆ ಡಿ ಮೀಟಿಂಗ್ ತಗೊಂಡಿದ್ದೆ, ಇನ್ನೂ ಕೊಟ್ಟಿಲ್ಲ.
ಮತ್ತೆ ಕೊಡ್ತಾರೆ, ಮತ್ತೆ ತಕ್ಷಣ ಕೊಡ್ತಾರೆ.
ಅದ್ರ ಕಡೆ ಕೇಳ್ತಾರೆ ಸರ್, ಮೇನ್ ಪ್ರೆಷರ್
ಮತ್ತೆ ಕೇಳ್ರಲ್ಲ ಈಗ ನೋಡ್ರಿ, ದಿನ ಏನಿತ್ಯ ತಿರ್ಗಾಡ್ಲತ್ತಾರಲ್ಲ, ಸುಳ್ಳು ಸುಳ್ಳು ಮಾತಾಡೋದು ಕೇಳ್ಬೇಕ್ರಿ ಅವರಿಗೆ.
ಸರ್ ಅವ್ರಿಗೆ. ಸರ್, ನಿಮ್ಗೆ ಕೇಳಿದ್ರೆ ಅವ್ರಿಗೆ ಸರ್ ಸರ್ಕಾರದವರು.
ಕೇಳ್ರಿ ಇದನ್ನ ಫಸ್ಟ್ ಅವ್ರ ಹಂತದ ಕೇಳ್ರಿ, ಮುಗಿಸ್ರಿ ಸ್ವಾಮಿಯವ್ರೆ. ಅವ್ ಅವ್ರಿಗೆ ಬಿ ಜವಾಬ್ದಾರಿ ಚುರುಕ್ ಮುಟ್ಬೇಕಲ್ಲ.
ನಿಮ್ ಇಬ್ಬರ್ದ ಕೂಸು ಕೊಡೋ
ಅವ್ರು ನಿಮ್ಗೆ
ನಾ ನಾ
ನಿಮ್
ಕೇಳತ್ತಾರ್ರಿ
ಖುಷಿ ಬಡಿ ಆಗ್ಬಿಡಲ್ಲ,
ಇಬ್ಬರ್ದ
ಸರ್.
ನಾ ಹತ್ತು ವರ್ಷದ ಬಡ ಆಗ್ಬಿಟ್ಟಿಲ್ಲ, ಆಗ್ಬಿಡೋದಿಲ್ಲ, ನೀವು ಅದು ಚಿಂತೆ ಬಿಡ್ರಿ.
ಸರ್ ಸರ್
ಬಟ್ ಅವ್ರೇನ್ ಸುಳ್ಳು ಹೇಳ್ಕೊಟ್ಟು ತಿರ್ಗಾಡ್ತಾರಲ್ಲ, ಸ್ವಲ್ಪ ಅವ್ರಿಗೆ ಚುರುಕು ಗೊತ್ತಾಗ್ಲಿ ಅದನ್ನ ಯಾಕೆ ಮಾಡಿಲ್ಲ ಅಂತ.
ಸರ್ ಅವ್ರು ನಿಮಗ್ ಕೇಳತ್ತಾರ. ಕೇಂದ್ರ ಸರ್ಕಾರ ಬರ್ತದ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ, ಮೊದಲು ಕೇಂದ್ರ ಸಚಿವರು ಬೀದರ್ದವ್ರು ಇದ್ದಾರೆ, ಅವ್ರಿಗೆ ಕೇಳ್ರಿ ಅಂತ ಅವ್ರು ಅಲ್ಲತ್ತಾರ.
ಅವ್ರಲ್ಲ.
ಅವ್ರು ನಿಮಗಲ್ಲತ್ತಾರ, ನೀವು ಅವ್ರಿಗೆ ರೈತರು ಪರೇಶಾನ್ ಅದಾರ.
ಈಗ ನೋಡ್, ಒಂದ್ ಮಾತು ಹೇಳ್ತೀನಿ. ಕಾಂಗ್ರೆಸ್ ಕಳೆದ ಎಪ್ಪತ್ತೈದು ವರ್ಷಗಳಲ್ಲಿ ಬಡವರನ್ನ ಮತ್ತು ವೀಕರ್ ಸೆಕ್ಷನ್ ಅಂತೀವಲ್ಲ, ಅಂಥವ್ರನ್ನ ಒಂದು ರೀತಿಯಲ್ಲಿ ಆಸೆ ಆಮಿಷಗಳ ಮುಖಾಂತರ ಓಟ್ಗಳನ್ನು ತಗೊಳ್ಳುವಂತ ಸಂಸ್ಕೃತಿಯನ್ನ ಬೆಳೆಸ್ಕೊಂಡಿತ್ತು. ಇತ್ತೀಚಿನ ದಿನಗಳಲ್ಲಿ ಎಲ್ಲರ ಹತ್ರ ಸ್ವಲ್ಪ ಈಗ ಆರ್ಥಿಕವಾಗಿ ಸದೃಢ ಆದ್ಮೇಲೆ ಆಸೆ ಆಸೆಗೆ ಆಸೆ ಆಮಿಷಗಳ ಕಡೆ ಒಲವು ಕಡಿಮೆ ಆದ್ಮೇಲೆ ಭಯವನ್ನ ಹುಟ್ಟಿಸಿ ಮತಗಳನ್ನ ಸೆಳೆಯುವಂತ ಪ್ರಯತ್ನವನ್ನ ಆ ಸಂಸ್ಕೃತಿನೇ ಬೆಳೆಸ್ಕೊಂಡಿದೆ.
ಚುನಾವಣೆ ಸೋತೀವಂತ ಭಯ ಇದೆ ಸರ್ ಅವ್ರಿಗೆ?
ಖಂಡಿತವಾಗಿಯೂ ಅದಕ್ಕ ಇವಾಗ ಮೂರನೇ ಅವಧಿಗೆ ಬಂದಿದ್ರೆ ಮುಂದೆ ಚುನಾವಣೆನೇ ಆಗಲ್ಲ, ಪ್ರಜಾಪ್ರಭುತ್ವನೇ ಉಳಿಯಲ್ಲ, ಹೀಗೆ ಇಲ್ಲ ಅಂತ ಹೇಳ್ತಾರೆ. ಪ್ರಜಾಪ್ರಭುತ್ವಕ್ಕೆ ನಿಜವಾದಂತ ಬೆಲೆಯನ್ನ ಕೊಟ್ಟು ಸರ್ಕಾರ ನಡೆಸಿದಂಥದ್ದು ಯಾವ್ದಾದ್ರೂ ಸರ್ಕಾರ ಇದ್ದರೆ ಕೇವಲ ನರೇಂದ್ರ ಮೋದಿ ಸರ್ಕಾರ ಮಾತ್ರ ಇದೆ. ಕಾಂಗ್ರೆಸ್ ಎಪ್ಪತ್ತೈದರಲ್ಲಿ ತುರ್ತು ಪರಿಸ್ಥಿತಿಯನ್ನು ಹೇರಿತು, ಅವರಿಗೆ ಅದ್ರ ಮೇಲೆ ನಂಬಿಕೆ ಇದೆನಾ? ಇಂಥ ಕಾಂಗ್ರೆಸ್ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನವನ್ನೇ ನಂಬಿಕೆ ಇರಲಾರ್ಗತ್ಲೆ ಅಂದ್ರೆ ಸರ್ಕಾರವನ್ನು ಕೊಟ್ಟಿದ್ದಂಥ ಕಾಂಗ್ರೆಸ್ಸಿನ ಅಧ್ಯಕ್ಷರಾದ ಖರ್ಗೆ ಅವರಿಗೆ ಗೊತ್ತಾ, ಸುಮ್ಮನೆ ಒಂದು ದಲಿತರಿಗೆ ಮತ್ತೆ ಯಾರಿಗೂ ಒಂದು ವೀಕರ್ ಸೆಕ್ಷನ್ದವ್ರಿಗೆ ಭಯ ಹುಟ್ಟಿಸುವಂತ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಅದು ಹ್ಮ್ ಖಂಡಿತವಾಗಿಯೂ ಸೋಲ್ತಾರೆ.
ಸೋಲಿನ ಭೀತಿ ಸರ್ ಅವ್ರಿಗೆ, ಸೋಲಿನ ಭೀತಿ ಇದೆ ಸರ್, ಕಾಡ್ತಾ ಇದೆ.
ಸ್ವತಃ ನೋಡಿ, I N D I alliance ಇರುವಂತಹ ಮಮತಾ ಬ್ಯಾನರ್ಜಿ ಅವರೇ ಈ ಸರ್ತಿ ಕಾಂಗ್ರೆಸ್ ನಲ್ವತ್ತು ಸೀಟ್ ಗೆಲ್ಲಲ್ಲ ಅಂತ ಹೇಳಿದ್ದಾರೆ. ನಮ್ದೇನ್ ಸರ್ಟಿಫಿಕೇಟ್ ಬೇಕು, ಅವ್ರದೇ ಅಲಯನ್ಸ್ ಪಾರ್ಟ್ನರ್ ಮತ್ತು ಮೇಜರ್ ಅಲಯನ್ಸ್ ಪಾರ್ಟ್ನರ್ ಇದ್ದಾರೆ. ಅದರಲ್ಲಿ ಕಳೆದ ಒಂದು ತಿಂಗಳಿಂದ ಈಗ ಒಬ್ಬರು ಒಬ್ಬರೊಬ್ಬರು ಹೊರಗಡೆ ಹೋಗ್ತಾ ಇದ್ದಾರೆ. ಖರ್ಗೆ ಅವರೀಗ ತನ್ನ ಸ್ಥಿತಿಮಿತಿಯನ್ನು ಕಳ್ಕೊಂಡಿದ್ದಾರೆ, ಇಂಬ್ಯಾಲೆನ್ಸ್ ಮಾಡ್ಕೊಂಡಿದ್ದಾರೆ ಇವಾಗ. ಸೊ ಹಿಂಗಾಗಿ ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮತ್ತೆ ಮಾನ್ಯ ರಾಜ್ಯಸಭಾದಲ್ಲಿ ತಮ್ಮ ಭಾಷಣದಲ್ಲಿ ಅಬ್ಕಿ ಬಾರ್ ಚಾರ್ ಸೌ ಪಾರ್ ಬಿಜೆಪಿ ಅಂತ ಅವರೇ ಅಂದಿದ್ದಾರೆ.